ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಕಸ್ತೂರಿ. ಇವತ್ತೇನು ಮಾಡ್ತಾ ಇದ್ದೀನಿ ಅಂದರೆ ಚಿಕನ್ ಬಿರಿಯಾನಿ ಹೆಂಗ್ ಮಾಡೋದು ನೋಡೋಣ ಬನ್ನಿ. ನಾನು ತಗೊಂಡಿದ್ದೀನಿ ಒಂದೂವರೆ ಕೆ ಜಿ ಚಿಕನ್, ಅದನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಬೈಲರ್ ಕೋಳಿ ತಗೊಂಡಿದ್ದೀನಿ ಬಿರಿಯಾನಿಗೆ. ಒಂದು ಪಾತ್ರೆ ತಗೊಂಡು ಒಂದು ಪಾತ್ರೆಗೆ ಹತ್ತು ರೂಪಾಯಿ ಬಿರಿಯಾನಿ ಮಸಾಲೆ ಹಾಕೊಳ್ಳಿ, ಒಂದೂವರೆ ಸ್ಪೂನ್ ಗರಂ ಮಸಾಲ, ಎರಡು ಸ್ಪೂನ್ ಚಿಲ್ಲಿ ಪೌಡ್ರು, ಎರಡು ಸ್ಪೂನ್ ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಗ್ಲಾಸು ಮೊಸರು, ಕಾಲು ಲೀಟ್ರಲ್ಲಿ ಅರ್ಧ ತಗೊಳ್ರಿ ಮೊಸರು, ಒಂದ್ ನಿಂಬೆಹಣ್ಣಲ್ಲಿ ಅರ್ಧ ನಿಂಬೆಹಣ್ಣು ಹಾಕೊಳ್ಳಿ ಇಲ್ಲಿ ಸಾಕು, ಇನ್ನು ಅರ್ಧ ನಿಂಬೆಹಣ್ಣಲ್ಲಿ ಬಿರಿಯಾನಿಗೆ ಹಾಕೊಳ್ಳೋಣ. ಒಂದ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರ್ಧ ಸ್ಪೂನ್ ಚಿಕನ್ ಫ್ರೈ ಮಸಾಲ. ಇವಾಗ ಎಲ್ಲಾನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನೀರೇನು ಹಾಕೋದ್ ಬೇಡ, ಮೊಸರದೇ ಸಾಕು. ಈಗ ಚಿಕನ್ ಹಾಕ್ತಾ ಇದೀನಿ. ಚಿಕನ್ ಎಲ್ಲ ನೀರೆಲ್ಲ ಹೋಗಿಸ್ಬಿಟ್ಟು ನಿಧಾನಕ್ಕೆಲ್ಲ ಚಿಕನ್ ಎಲ್ಲ ಪೀಸ್ಗೂ ಹಿಡಿಯೋ ತರ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಇಲ್ಲಿ ಮಿಕ್ಸ್ ಆಗಿ ಚೆನ್ನಾಗಿ ಹಿಡಿದ್ರೇನೆ ಅಲ್ಲಿ ಚೆನ್ನಾಗಿ ಬಿರಿಯಾನಿ ಬರೋದು. ಲಾಸ್ಟ್ಗೆ ಎಲ್ಲ ಕಲ್ಸಾದ್ಮೇಲೆ ಒಂದ್ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ ಮುಚ್ಚಿಡಿ. ನನ್ನ ಹತ್ರ ಕಸ್ತೂರಿ ಮೇಥಿ ಜಾಸ್ತಿ ಇಲ್ಲ, ನೀವು ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಸ್ಟವ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಒಂದ್ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ, ಎಲೆ, ಚಕ್ಕೆ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಕಲ್ಲುವು, ಎರಡು ಲವಂಗ. ಲವಂಗ ಸುಮ್ಮನೆ ಅಲ್ಲಿ ಇತ್ತು ಅಂತ ಹಾಕಿದೀನಿ, ನೀವು ಆಪ್ಷನ್ ಹಾಕೊಳ್ಳಿ ಬೇಕಾದ್ರೆ. ದಪ್ಪದೊಂದು ಈರುಳ್ಳಿ ಕಟ್ ಮಾಡಿ ಹಾಕೊಳ್ಳಿ. ಈರುಳ್ಳಿ ಎಲ್ಲ ಅರ್ಧ ಫ್ರೈ ಆದ್ಮೇಲೆ ಪಾತ್ರೆಲಿ ಚಿಕನ್ ನೆನ್ಸಿಟ್ಟಿದೀವಲ್ಲ, ಒನ್ ಅವರ್ ನೆನ್ಸಿಡಿ, ತುಂಬಾ ಸ್ಮೂತ್ ಆಗಿ ಬರುತ್ತೆ. ಅದನ್ನೆಲ್ಲ ಕುಕ್ಕರ್ಗೆ ಹಾಕಿ ಮಿಕ್ಸ್ ಮಾಡಿ. ಚೆನ್ನಾಗೆಲ್ಲ ಒಂದ್ಸಲಿ ಮಿಕ್ಸ್ ಮಾಡ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಮುಚ್ಚಿಡಿ. ಒಂದು ಐದು ಹತ್ತು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಒಂದು ಟೊಮೊಟೊ ಕಟ್ ಮಾಡಿ ಹಾಕಿ. ಟೊಮೊಟೊ ಪೇಸ್ಟ್ ಮಾಡಾದ್ರೂ ಹಾಕೋಬೋದು, ನನಗೆ ಅದು ಹುಳಿ ಅನಿಸುತ್ತೆ, ಜಾಸ್ತಿ ಹುಳಿ ಆಗ್ಬಿಡ್ತದೆ ಅನಿಸುತ್ತೆ, ಅದಕ್ಕೆ ನಾನು ಹಿಂಗೆ ಕಟ್ ಮಾಡಿ ಹಾಕೋತೀನಿ. ನೀವು ಬೇಕಾದ್ರೆ ಪೇಸ್ಟ್ ಮಾಡಿ ಹಾಕೊಳ್ಳಿ. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ, ಪುದೀನ, ಪಾಲಕ್ ಸೊಪ್ಪು ಮೂರ್ನೂ ರುಬ್ಕೊಂಡಿದ್ದೀನಿ. ಒಂಚೂರು ಉಪ್ಪಾಕಿ ರುಬ್ಬಿರೋದನ್ನ ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಪಾಲಕ್ ಯಾವಾಗಲೂ ಇರಲ್ಲ, ಇರಲಿಲ್ಲ ಅಂದರೆ ಕೊತ್ತಂಬರಿ ಪುದೀನ ಎರಡೇ ಸಾಕು. ಬೇಕಂದ್ರೆ ಹಸಿರು ಮೆಣಸಿನ್ಕಾಯಿನೂ ಹಾಕೊಳ್ಳಿ. ಪಾಲಕ್ಕು ಮತ್ತು ಹಸಿರು ಮೆಣಸಿನ್ಕಾಯಿ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಕೊತ್ತಂಬರಿ ಪುದೀನ ಸಾಕು. ನನ್ನ ಹತ್ರ ಹಸಿರು ಮೆಣಸಿನ್ಕಾಯಿ ಇತ್ತು, ನಾನು ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಐದು ನಿಮಿಷ ಮುಚ್ಚಿಡಿ. ಐದು ನಿಮಿಷ ಮುಚ್ಚಿ ಬೇಯಿಸಾದ್ಮೇಲೆ ತೊಳೆದಿಟ್ಟಿರೋ ಅಕ್ಕಿನ ಹಾಕೊಳ್ಳಿ. ಯಾವ ಅಕ್ಕಿ ಬೇಕಾದ್ರೂ ಹಾಕೊಳ್ಳಿ, ನೀವು ಯಾವ್ದು ಯೂಸ್ ಮಾಡ್ತೀರಾ ಆ ಅಕ್ಕಿನೇ ಹಾಕೊಂಡು ಮಾಡ್ಕೊಳ್ಳಿ. ನೀವು ಎಷ್ಟು ಅಕ್ಕಿ ಹಾಕೊಂಡಿರ್ತೀರೋ ಅದಕ್ಕೆ ಡಬಲ್ ನೀರು ಹಾಕೊಳ್ಳಿ. ನಾನು ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕೊಂತ ಇದ್ದೀನಿ. ನಾನು ಬಿಸಿ ನೀರು ಹಾಕೊಂತ ಇದ್ದೀನಿ. ಬಿಸಿ ನೀರು ಯಾಕೆ ಹಾಕೊಂತ ಇದ್ದೀನಿ ಅಂದ್ರೆ ಬೇಗ ಕುದಿ ಬರುತ್ತೆ. ಬೇಗ ಕುದಿ ಬಂದ್ರೆ ಬೇಗ ಕುಕ್ಕರ್ ಕ್ಲೋಸ್ ಮಾಡ್ಬೋದು, ಅದಕ್ಕೋಸ್ಕರ ಬಿಸಿ ನೀರು ಹಾಕೋತೀನಿ. ನೀವು ತಣ್ಣೀರು ಸಹ ಹಾಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿ ಬಂದ್ಮೇಲೆ ಒಂದ್ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿ ಕಟ್ ಮಾಡಿ. ಕಟ್ ಮಾಡಿ ಏನ್ ಬೇಡ, ಹಂಗೆ ಹಾಕಿ. ನಾನು ಕಸ್ತೂರಿ ಮೇಥಿಗಿಂತ ಹಸಿದ್ ಮೆಂತ್ಯ ಸೊಪ್ಪಿತ್ತು, ಅದನ್ನೇ ಹಾಕಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿದ್ಮೇಲೆ ಉಪ್ಪು ಖಾರ ಎಲ್ಲ ಒಂದ್ಸತಿ ಟೇಸ್ಟ್ ನೋಡಿ ಹಾಕಿ. ನಿಂಬೆಹಣ್ಣು ನಾನು ತಿರ್ಗಾ ಹಾಕ್ಲಿಲ್ಲ, ಅದೇ ಸಾಕಾಯ್ತು. ನೀವು ಬೇಕಂದ್ರೆ ಇನ್ನರ್ಧ ಎತ್ತಿಟ್ಟಿದ್ದೀರಲ್ಲ ಅದು ಹಾಕೊಳ್ಳಿ. ಇವಾಗ ಕುಕ್ಕರ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಕೂಗ್ಸಿ ಸಾಕು, ಜಾಸ್ತಿ ಬೇಡ. ಒಂದ್ ವಿಸಿಲ್ ಕೂಗ್ಸಿದ್ಮೇಲೆ ಬಿರಿಯಾನಿ ರೆಡಿ ಆಯ್ತು. ಮನೇಲೆ ಒಂದ್ಸಲಿ ಟ್ರೈ ಮಾಡಿ, ಈ ತರ ಚೆನ್ನಾಗಿರುತ್ತೆ. ಚಿಕನ್ ನೆನ್ಸಿಟ್ಬಿಟ್ಟು ಟ್ರೈ ಮಾಡಿ, ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ನಾನು ಯಾವಾಗ ಮಾಡ್ರು ಹಿಂಗೆ ಟ್ರೈ ಮಾಡ್ತೀನಿ, ನಮ್ಮ ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆದ್ರೆ ಪದೇ ಪದೇ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ತರ ವಿಡಿಯೋಗಾಗಿ ಕಸ್ತೂರಿ ಅಡುಗೆನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you.